ಸರ್ ಇದು ಬರ್ರಿ, ಇದು ಬರ್ರಿ, ಇದು ಬರ್ರಿ.
ಬರ್ರಿ.
ಸರ್, ಒಂದು ಸೆಕೆಂಡ್, ಒಂದು ಸೆಕೆಂಡ್.
ಸರ್ ಇಲ್ಲಿ.
Sir, ಒಂದು ಸೆಕೆಂಡ್ ಸರ್.
ಈಗ ಹಿಂದಿನ ಅವಧಿ ಒಳಗಂದ್ರೆ 2019ರೊಳಗ ಇಡೀ ಅಖಂಡ ತಾಲೂಕ ಗ್ರಾಮೀಣ ವಿಜಯಪುರ ತಾಲೂಕು ಒಂದೇ ಸೇರಿ ಮಾಡಿದ್ರು. ಈಗ ಇತ್ತಿತ್ತಲಾಗ ಏನಾಗ್ಯಾವ್ರಿ, ಕಂದಾಯ ತಾಲೂಕು ಬಬಲೇಶ್ವರ, ತಿಕೋಟ, ಗ್ರಾಮೀಣ ಅಂತ ಮೂರು ಆಗ್ಯಾವ. ಆದ್ರೆ ಪೂರ್ಣ ಪ್ರಮಾಣದ ಯಾವ ಆಫೀಸ್ಗಳು ಇನ್ನೂ ಆಗಿಲ್ಲ. ಹಿಂಗಾಗಿ ಏನಾಗತ್ರಿ, ನಾವು ಸುಮ್ ಬರೀ ಹೆಸರಿಗೆ ಮಾತ್ರ ತಾಲೂಕು ವೈಸ್ ಆಗಿ ಡಿವೈಡ್ ಆಗಿ ಅಲ್ಲಿ ನೌಕರರೊಳಗೆ ಏನಾಗತ್ತಿ, ಒಗ್ಗಟ್ಟು ಮಾಡಾಕಿಲ್ಲ. ಅದಕ್ಕೆ 2019ರೊಳಗೆ ಹೆಂಗೆ ಚುನಾವಣೆ ನಡೆಸ್ಯಾರಲ್ರಿ, ಇಡೀ ಅಖಂಡ ಒಂದೇ ತಾಲೂಕು ಅಂತೇಳಿ ಹಂಗೆ ನಡೆಸ್ರಿ ಅಂತೇಳಿ ಕಿರಿಂದ ನಮ್ದೊಂದು ಮನವಿ ಐತೆ ಸರ್.
ಹಾ, ಇಲ್ಲ ಇಲ್ಲ.
ಏನು ಇಲ್ಲ, ಏನು.
ಈಗ ಈ ಚುನಾವಣೆಯನ್ನ ಇದು ಸ್ಟೇಟ್ ಲೆವೆಲ್ ಆರ್ಗನೈಸೇಷನ್, ಸ್ಟೇಟ್ ಲೆವೆಲ್ನಿಂದ ಚುನಾವಣೆ ನಡೆಸ್ತಾರೆ. ಡಿಸ್ಟಿಕಲ್ಲಿ ಅವ್ರು ಯಾರಿಗಾರೇ ನೇಮಕ ಮಾಡಿರ್ತಾರೆ. ಇಲ್ಲಿ ನಮ್ಮ ಇಲಾಖೆಯಿಂದ ಮಾಡೋದಿಲ್ಲ, ಚುನಾವಣಾ ಆಯೋಗದಿಂದ ಮಾಡುವಂಥ ಚುನಾವಣೆ ಅಲ್ಲ ಇದು. ಜಿಲ್ಲಾ ಮಟ್ಟದ DRCSಗೂ ಬರೋದಿಲ್ಲ, ಯಾಕಂದ್ರೆ ರಾಜ್ಯವ್ಯಾಪಿ ಸಂಘಟನೆ. ಅದಕ್ಕೆ ನಿಮ್ಮ ನಿಯಮಗಳ ಪ್ರಕಾರನ ನಿಮ್ಮ ಒಬ್ಬರು ಯಾರೋ ರಿಟೈರ್ಡ್ ಆಫೀಸರ್ನ ನೇಮಿಸಿರ್ತಾರೆ, ನಿಮ್ಮ ಬೈಲಾ ಪ್ರಕಾರ ಚುನಾವಣೆ ಮಾಡ್ತಾರೆ. ಅದಕ್ಕಾಗಿ ಈ ಹೊಸ ತಾಲೂಕುಗಳು ಆದ್ರೂ ನಾವು ಹಳೆಯ ಐದು ತಾಲೂಕಂತ ಪರಿಗಣಿಸಿನ ನಾವು ಉಳಿದ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇದ್ದಾರೆ. ಅದು ನಿಮ್ಮ ಯಾರು ಚುನಾವಣೆ ನಡೆಸ್ತಾರೆ ಅವರಿಗೆ ನೀವು ತಿಳಿಸ್ಬೇಕು, ನಾವು ಅವ್ರಿಗೆ ಹೇಳ್ತೀವಿ. ನಮ್ಮದೇನು ಮೇನ್ ಪಾತ್ರ ಇಲ್ಲ ಅದು. ನಾವು ಎಂಪ್ಲಾಯಿನ, ನಾವು ಮೆಂಬರೇ.
ಒಂದು ಸ್ವಲ್ಪ ಸಹಕಾರ ಇರಲಿ, ಒಂದು ಸ್ವಲ್ಪ ಇದು ಮಾಡಿ.